ಇವತ್ತು ನಾನು ಪ್ರಕೃತಿಯ ಮಡಿಲಲ್ಲಿ ಕುಳಿತುಕೊಂಡು ಒಂದು ಪರಿಸರ ಗೀತೆಯ ತುಣುಕನ್ನು ಹಾಡುತ್ತೇನೆ. ಯಾಕೆಂದರೆ ನಮಗೆ ಈ ಒಂದು ಪರಿಸರದಲ್ಲಿ ಶುದ್ಧವಾದ ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ಆಮ್ಲಜನಕವನ್ನು ನೀಡುತ್ತದೆ. ಹಾಗಾಗಿ ನಾನು ಪ್ರಕೃತಿ ಮಾತೆಯನ್ನು ಎಂದಿಗೂ ಪೂಜಿಸುತ್ತೇನೆ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಅಡವಿ ದೇವಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವುದೇನು? ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಅಡವಿ ದೇವಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ? ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವನೇನೋ. ನಮ್ಮ ಕಾಡಿನ ರಕ್ಷಣೆಯನ್ನು ನಾವೆಲ್ಲ ಮಾಡೋಣ. ಗಿಡಗಳ ನೆಡುವ ಪ್ರಯತ್ನವನ್ನು ಮಾಡುತ್ತ ಸಾಗೋಣ. ನಮ್ಮ ಕಾಡಿನ ರಕ್ಷಣೆಯನ್ನು ನಾವೆಲ್ಲ ಮಾಡೋಣ. ಗಿಡಗಳ ನೆಡುವ ಪ್ರಯತ್ನವನ್ನು ಮಾಡುತ್ತ ಸಾಗೋಣ. ಅಡವಿ ದೇವಿಯನ್ನು ನಮ್ಮ ತಾಯಿ ಎಂದು ನಾವೆಲ್ಲ ನೋಡೋಣ. ಅಡವಿ ದೇವಿಯು ನಮ್ಮ ತಾಯಿ ಎಂದು ನಾವೆಲ್ಲ ನೋಡೋಣ. ನಮ್ಮ ಕಾಡು ಎಂದು ನಾವೆಲ್ಲ ತಿಳಿದು ಕಾಡನ್ನು ಬೆಳೆಸೋಣ. ನಾವು ಕಾಡನ್ನು ಉಳಿಸೋಣ, ನಾವು ಕಾಡನ್ನು ಬೆಳೆಸೋಣ, ನಾವು ಕಾಡನ್ನು ಉಳಿಸೋಣ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಅಡವಿ ದೇವಿಯನ್ನು ಕಳಕೊಂಡ.